ಈಗ ನಾನು ಗಡಿಭಾಗದ ಕನ್ನಡ ಶಾಲೆಗಳ ಸ್ಥಿತಿಗತಿ ಬಗ್ಗೆ 1999ರೊಳಗೆ ಒಂದು ವರದಿ ಕೊಟ್ಟಿದ್ದೆ. ಚಂದರಗಿ ಸಮಿತಿ ವರದಿ ಅಂತ ನಾನು ಕೊಟ್ಟಿದ್ದೆ. ನನಗೆ ಅವಾಗ ಚಂದ್ರಶೇಖರ್ ಪಾಟೀಲ್ ಅಂತೇಳಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರು ಒಂದು ಕಮಿಟಿ ಮಾಡಿದ್ದಾರೆ ನನ್ನ ನೇತೃತ್ವದಲ್ಲಿ. ಒಂದು ಸಣ್ಣ ವರದಿ, ಅದೇ ದೊಡ್ಡ ವರದಿ ಅಲ್ಲ. ಅದ್ರಾಗ ಶಿಫಾರಸು ಭಾಳ ಇದ್ದು, ಬೆಳಗಾವಿಯಲ್ಲಿ ಎಲ್ಲೆಲ್ಲಿ ಕನ್ನಡ ಶಾಲೆಗಳಿಲ್ಲ, ಎಷ್ಟು ಶಾಲೆಗಳು ಮಾಡಬೇಕು, ಏನು ಮಾಡಬೇಕು, ಅದೇ ಸುಣ್ಣ ಬಣ್ಣ ಮಾಡಬೇಕು ಎಲ್ಲ. ಅದರಾಗ ಒಂದು ಶಿಫಾರಸು ಎಲ್ಲರಿಗೂ ಅನ್ವಯಿಸುವಂಥ ಒಂದು ಶಿಫಾರಸು ನಾ ಮಾಡಿದ್ದೆ. ಚಂದರಗಿ ಸಮಿತಿ ವರದಿ ಮೇ 17, 1990ರಾಗ ಇಲ್ಲೇ ಚಂಪಾ ಬಂದು ಸ್ವೀಕಾರ ಮಾಡಿದ್ರು. ಅದ್ರಾಗ ಏನು ಮಾಡಿದ್ವಿ, ನೀವು ಸರ್ಕಾರಿ ಕಟ್ಟಡಗಳನ್ನು ಮೇಂಟೈನ್ ಮಾಡಲಿಕ್ಕೆ ಯಾರಿಗೆ ಕೊಡ್ತೀರಿ? ನೀವು PW ಕೊಡ್ತೀರಿ. ಸರ್ಕಾರಿ ಕಟ್ಟಡಗಳನ್ನು ಅವಶ್ಯಕತೆ ಇಲ್ಲದ್ರೂ ಸುಣ್ಣ ಬಣ್ಣ ಹಚ್ತೀರಿ ವರ್ಷಕ್ಕೆ, ಯಾವಾಗ ವರ್ಷಕ್ಕೊಮ್ಮೆ ಮಾಡಿಸ್ತಾ ಬಜೆಟ್ನಾಗ ಖರ್ಚಾಗೋ ಸಲ ಮಾಡ್ತೀರಿ. ಈ ಕನ್ನಡ ಶಾಲೆಗಳನ್ನು ಮೇಂಟೆನೆನ್ಸ್ ಸಲುವಾಗಿ ನೀವು PWD ಕೊಡ್ರಿ ಅಂತ ಒಂದು ಶಿಫಾರಸು ಮಾಡಿಲ್ಲ. ನನ್ನ 5-6 ಶಿಫಾರಸುಗಳಿಗೆ ಇದು ಒಂದು. ಮೊನ್ನೆ ಬೆಂಗಳೂರೊಳಗೆ ಒಂದು ಚರ್ಚೆ ಬಂತು, PWD ಹೊಸ ಬಿಲ್ಡಿಂಗ್ ಕಟ್ಟ PW ಕೊಟ್ಟರು. ಕನ್ನಡ ಶಾಲೆಗಳನ್ನು ಕಟ್ಟಲಿಕ್ಕೆ PW ಅವರಿಗೆ ಅದನ್ನು ವಹಿಸ್ಕೊಟ್ಟಾರೆ. ಈ ಮೇಂಟೆನೆನ್ಸ್ ಕೊಟ್ರೆ ವರ್ಷ ವರ್ಷ PW ಮಾಡಬೇಕು ಅದನ್ನು. ನೀವು ನಿಮಗೆ ಈಗ ಏನಾಗಿತ್ತು ಅಂದ್ರೆ ZP fund, ಶಾಸಕರ ಫಂಡ್. ನಾ ಹೇಳಿದೆ ಮೀಟಿಂಗ್ನೊಳಗೆ ಅಕ್ಟೋಬರ್ 8ಕ್ಕೆ HK Patil meeting ಕರೆದಿದ್ದು, ಒಂದು 25 ಮಂದಿ ಹೋಗಿದ್ದು. ಒಬ್ಬರು ಶಾಸಕರು ಕನ್ನಡ ಶಾಲೆ ಸರ್ಕಾರಿ ಸಲುವಾಗಿ ಫಂಡ್ ತಗೋರಪ್ಪ, ರಿಪೇರಿ ಮಾಡ್ರಿ ಅಂತ ಕೊಡೋದಿಲ್ಲ. ಅವ್ರು 2 ಕೋಟಿ ರೂಪಾಯಿನ ಫಂಡ್ ಶಾಸಕರಿಗೆ. ಅದನ್ನು PW ಕೊಟ್ರೆ, ಅದನ್ನ ಅನುದಾನ ಬಜೆಟ್ನಾಗ ಕೊಟ್ರೆ ಯಾವ ಶಾಲೆಯೂ ಈ ಪರಿಸ್ಥಿತಿಯಾಗ ಉಳಿದಿಲ್ಲ. ಶಾಲೆಗಳು ಹಿಂಗೆ ಪರಿಸ್ಥಿತಿ ಅಂತೇಳಿ ಸಾಮಾನ್ಯ ಜನ ಸರ್ಕಾರಿ ಶಾಲೆ ಕಳಿಸೋದಿಲ್ಲ. ಒಂದು ಸರ್ಕಾರಿ ಶಿಕ್ಷಣ ಇಲಾಖೆಗೆ ಸರ್ಕಾರಿ ನೌಕರಿ ಆದ್ರೆ ಅವ್ರ ಮಕ್ಕಳನ್ನ ಕಡ್ಡಾಯವಾಗಿ ನೀವು ಸರ್ಕಾರಿ ಶಾಲೆಗೆ ಕಳಿಸುವಂತ ಮಾಡ್ರಿ, ಅವು ತಾವ ಸುಧಾರಿಸ್ತಾವೆ. ಅಲ್ಲಿ ಟೀಚರ್ ಕೂತಿರ್ತಾರೋ, ತನ್ನ ಮಕ್ಕಳನ್ನ ಇಂಗ್ಲೀಷ್ ಮೀಡಿಯಂ ಬಿಟ್ಟು ಬರ್ತಾರೋ, ಖಾಸಗಿ ಶಾಲೆ ಬಿಟ್ಟು ಬರ್ತಾರೋ, ಇಲ್ಲೇ ಶಾಲೆ ಕಲಿಸ್ತಾರೆ. ಎರಡು, ಒಂದು ಮೇಂಟೆನೆನ್ಸು PWD ಕೊಡಬೇಕು ಮತ್ತು ಶಿಕ್ಷಣ ಇಲಾಖೆಯ ನೌಕರಿ ಬರೋವ್ರ ಮಕ್ಕಳನ್ನ ಕಡ್ಡಾಯವಾಗಿ ಸರ್ಕಾರಿ ಶಾಲೆ ಕೊಡಬೇಕು. ಇದು ಅದರಿಂದ ಈಗ ನಾವು ಯಾವ ಲೆವೆಲ್ ಚರ್ಚೆ ಮಾಡಿದೀವಿ ಅಂದ್ರೆ, HK ಪಾಟೀಲರು ಅವತ್ತು ನಮ್ಮ ಕೂಡ ರಶ್ಮಿ ಮಹೇಶ್ ಅಂತಿದ್ರು, ಶಿಕ್ಷಣ ಇಲಾಖೆ ಪ್ರಧಾನ ಕಾರ್ಯದರ್ಶಿದ್ರು. ಮಧು ಬಂಗಾರಪ್ಪಗೆ ನಮಗೆ VC ಆತ, ಅವತ್ತು ಹೊರಗೆ ಇದ್ದಿಲ್ಲ. ಅವತ್ತು ಅಕ್ಟೋಬರ್ 8ಕ್ಕೆ ನಾವು ವಿಡಿಯೋ ಕಾನ್ಫರೆನ್ಸ್ದಾಗ ಮಧು ಬಂಗಾರಪ್ಪ ಕೂಡ ಮಾತಾಡಿದೆ. ಬೆಳಗಾವಿ ತಾಲೂಕಿನಾಗ ಮತ್ತು ಖಾನಾಪುರ ತಾಲೂಕಿನಾಗ 30 ಹಳ್ಳಿ ಒಳಗೆ ಇನ್ನೂವರೆಗೆ ಕನ್ನಡ ಶಾಲೆ ಇದ್ದಿಲ್ಲ. 70 ವರ್ಷ ಆದರೂ, ರಾಜ್ಯ ಬಂದು 70 ವರ್ಷ ಆದರೂ 30 ಹಳ್ಳಿಯಾಗಿ 7 ಕನ್ನಡ ಶಾಲೆ ಕೊಟ್ಟರು, 2 ಹೈಸ್ಕೂಲ್ ಕೊಟ್ಟರು. ಒಂದು ಬೆಳಗಾವಿ ತಾಲೂಕು ಹಿಂಡಲಗ ಕೊಟ್ಟರು, ಖಾನಾಪುರ ತಾಲೂಕು ಜಾಂಬಟಿ ಕೊಟ್ಟರು. 70 ವರ್ಷ ಗುದ್ದಾಡಿದ್ವಿ ಹಿಂಡಲಗ ಹೈಸ್ಕೂಲ್ ಕನ್ನಡ ಪ್ರೌಢಶಾಲೆ. ಆ ಹಿಂಡಲಗ ಬೆಲ್ಟಿಗೆ 200 ಹುಡುಗರು ಕನ್ನಡ ಮೀಡಿಯಂ. ಅವ್ರು ಓದಾಕ ಸರ್ದಾರ್ ಹೈಸ್ಕೂಲ್ ಬರ್ಬೇಕು ಒಂದು, ಇಲ್ಲ ಶಾಲೆ ಬಿಟ್ಟು ಮರಾಠಿ ಶಾಲೆ ಹೋಗ್ಬೇಕು ಒಂದು. HK Patil ಮುಂದೆ ಗಮನ ತಂದ್ರೆ ರಶ್ಮಿ ಮಹೇಶ್ ಬಂದು ಕೂತ್ರು, ಮಧು ಬಂಗಾರಪ್ಪ ವಿಶ್ವ ನಾನು ಮಾತಾಡಿದೆ. 7 ಕನ್ನಡ ಶಾಲೆ ಕೊಟ್ಟರು, 2 ಹೈಸ್ಕೂಲ್ ಕೊಟ್ಟರು. ಇದಕ್ಕೆ ಬಡದಾಡಬೇಕು. ನಾ 30 ವರ್ಷ ಆದರೂ ಕನ್ನಡ ಶಾಲೆ ಸಲುವಾಗಿ ಬಡದಾಡ್ತೀನಿ. ಆ PWD ಒಂದು ಪ್ರಪೋಸಲ್ ಐತಿ. PWಡಿಗೆ ನಾವೇನಾದರೂ ಸರ್ಕಾರಿ ಶಾಲೆಗಳ ಮೇಂಟೆನೆನ್ಸ್ ಕೊಟ್ರೆ ನಕ್ಕಿ ಸುಧಾರಿಸ್ತಾವೆ. ಯಾಕಂದ್ರೆ PWಡಿಗೆ ಹಣ ಬಜೆಟ್ನಾಗ ಬಂದ್ಬಿಡ್ತೈತಿ, ಬಜೆಟ್ನಾಗ ಬರ್ತೈತಿ. 2 ಸಾಲಿಪ್ಪ 1000 ಸಾಲಿ ಎಷ್ಟು ರಿಪೇರಿ ಇದಾವ ಅದ್ರಾಗ 500 ರಿಪೇರಿ ಇದಾವ, ಹಾಂ ಮಾಡ್ರಿ.
ಈ ವ್ಯವಸ್ಥೆ ಆಗಲಾರ್ದ ಇದು ಶಾಸಕರ ಫಂಡ್ ಆಗಲಿ, ಜಿಲ್ಲಾ ಪಂಚಾಯತ್ ಫಂಡ್ ಆಗಲಿ, ನಮಗೆ ಸರ್ಕಾರಿ ಶಾಲೆ ರಿಪೇರಿಗೆ ನಮಗೆ ಸಿಗೋದಿಲ್ಲ. ಈ ಪ್ರಯತ್ನ ನಾವು ಪ್ರಯತ್ನ ಮಾಡತ್ತೀವಿ.